ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಇವರ ಹೆಸರು ಶ್ರೀ ಶುಂಠಿ ಸತ್ಯನಾರಾಯಣ ಭಟ್ಟರು. ಮೂಲತಃ ಕೊಡಚಾದ್ರಿ ತಪ್ಪಲಿನ ಹೊಸನಗರ ತಾಲೂಕು ಸಂಪೆಕಟ್ಟೆ ಶುಂಠಿ ಮನೆತನದವರು. ಅಲ್ಲಿಂದ ಸಾಗರ ತಾಲೂಕು ಬಚ್ಚಗಾರಿಗೆ ಬಂದು ನೆಲೆಸಿದವರು. ಇವರ ತಂದೆ ರಾಮಕೃಷ್ಣ ಭಟ್ಟರು ಯಕ್ಷಗಾನದ ಮದ್ದಳೆ ವಾದಕರು, ಭಾಗವತರು ಆಗಿದ್ದರು. ಇವರ ಇಡೀ ಕುಟುಂಬವೇ ಒಂದಲ್ಲ ಒಂದು ರೀತಿಯ ಸಾಂಸ್ಕೃತಿಕ ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು. ಸಾವಿರದ ಒಂಬೈನೂರ ಅರವತ್ಮೂರರಿಂದ ಆರಂಭಗೊಂಡ ಇವರ ಸಾಂಸ್ಕೃತಿಕ ಕ್ಷೇತ್ರದ ನಡೆ ಯಕ್ಷಗಾನ ತಾಳಮದ್ದಳೆ, ಯಕ್ಷಗಾನ ಪ್ರದರ್ಶನ, ಯಕ್ಷಗಾನದ ವಿನೂತನ ಪ್ರಯೋಗಗಳಾದ ಏಕವ್ಯಕ್ತಿ ಪ್ರದರ್ಶನ, ಯಕ್ಷಕಾವ್ಯ ಚಿತ್ರ, ಯಕ್ಷಪದ್ಯ, ಭರತನಾಟ್ಯ ಚಿತ್ರ ಹೀಗೆ ವಿವಿಧ ಸಾಧ್ಯತೆಗಳ ಪ್ರಯೋಗಗಳನ್ನು ಆಯೋಜಿಸಿದವರು. ಭಾರತ ರಾಮಾಯಣಗಳಲ್ಲಿ ಉಲ್ಲೇಖಿತವಾದ ಧನುರ್ವಿದ್ಯೆಯ ಚಾಣಾಕ್ಷತೆ, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಧಾರ್ಮಿಕ ವಿಷಯಗಳ ಕುರಿತ ಉಪನ್ಯಾಸ ಮಾಲಿಕೆಗಳು, ಚಿಂತನ ಮಂಥನಗಳು, ಶೈಕ್ಷಣಿಕ, ದೇಶಭಕ್ತಿ, ದೇಶದ ಇತಿಹಾಸ ಕುರಿತ ಜಾನಪದ ನೃತ್ಯಗಳು, ಯಕ್ಷಗಾನ, ಬೊಂಬೆಯಾಟ, ದೊಡ್ಡಾಟ, ರಂಗಸಂಗೀತ, ಹಿಂದೂಸ್ತಾನಿ ಕರ್ನಾಟಕ ಸಂಗೀತ, ಭರತನಾಟ್ಯ, ಕೂಚಿಪುಡಿ, ಕಥಕ್ ಮೊದಲಾದ ನೃತ್ಯಗಳು, ಸ್ಯಾಕ್ಸೋಫೋನ್, ವೇಣುವಾದನ, ಲಯವಾದ್ಯಗಳು, ವಯೋಲಿನ್ ಮುಂತಾದ ವಾದ್ಯ ಸಂಗೀತ ಕಾರ್ಯಕ್ರಮಗಳು, ತಂತ್ರಜ್ಞಾನದ ಬಳುವಳಿಗಳಾದ ಕತ್ತಲಿನಲ್ಲಿ ಬೆಳಕಿನ ಚಿತ್ತಾರ, ಜಾದು, ಗಾಳಿಯಲ್ಲಿ ಚಿತ್ತಾರ ಹೀಗೆ ಹಲವು ಕಾರ್ಯಕ್ರಮಗಳನ್ನು ಸಮಗದ್ವಯರು ಶೇಣಿ ಗೋಪಾಲಕೃಷ್ಣ ಭಟ್, ಆನಂದ ಮಾಸ್ತರ್, ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಕೆರೆಮನೆ ಮಹಾಬಲ ಹೆಗಡೆ, ಬನ್ನಂಜೆ ಗೋವಿಂದಾಚಾರ್ಯ, ವೀಣಾ ಬನ್ನಂಜೆ, ಪಾವಗಡ ಪ್ರಕಾಶರಾವ್, ಹಿರೇಮಗಳೂರು ಕಣ್ಣನ್ ತೋಳ್ಪಾಡಿಯವರು, ಕರಂಗೋಟ್ಲು ಸುಬ್ಬರಾವ್, ಇಬ್ರಾಹಿಂ ಸುತಾರ್ ಸಾಬ್, ಮಂಟಪ ಉಪಾಧ್ಯ, ಬಿಎಸ್ಕೆ ವರ್ಮಾ, ನಾಡಿನ ಶ್ರೇಷ್ಠ ಸಂಗೀತಗಾರರು, ಕಲಾವಿದರುಗಳಿಂದ ಬಚ್ಚಗಾರಿನ ಪುಟ್ಟಹಳ್ಳಿ ಹಾಗೂ ಸಾಗರದ ಜನತೆಯ ಮನೆ ಬಾಗಿಲಿನಲ್ಲಿ ಸಾಂಸ್ಕೃತಿಕ ರಸದೌತಣವನ್ನು ತಮ್ಮ ಸಂಕಲನ ಸಂಸ್ಥೆಯ ಮೂಲಕ ಉಣಬಡಿಸಿದ ಹಿರಿಮೆ ಭಟ್ಟರದು. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿ ಎಲೆಮರೆಯ ಕಾಯಿಯಂತೆ ಇರುವ ಇವರನ್ನು ಗೌರವಿಸುವ ದೃಷ್ಟಿಯಿಂದ ಜನವರಿ ಒಂದರ ಬುಧವಾರ ಸಂಜೆ ಮೂರು ಮೂವತ್ತಕ್ಕೆ ಸಾಗರದ ಶೃಂಗೇರಿ ಶಂಕರ ಮಠದಲ್ಲಿ ಶ್ರೀ ಶುಂಠಿ ಸತ್ಯನಾರಾಯಣ ಭಟ್ಟ ಅಭಿನಂದನಾ ಬಳಗದಿಂದ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ತಾಲೂಕಿನ ಸಾಂಸ್ಕೃತಿಕ ಸೇತು ಶ್ರೀ ಶುಂಠಿ ಸತ್ಯನಾರಾಯಣ ಭಟ್ಟ ಬಚ್ಚಗಾರು ಅಭಿನಂದನಾ ಪುಸ್ತಕ ಬಿಡುಗಡೆ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅನಂತರಾವ್ ಗಂಗೆ ಹಿರೇಮನೆ, ಪ್ರಸ್ತಾವನೆ ಡಾಕ್ಟರ್ ಜಿಎಸ್ ಭಟ್, ಅಭಿನಂದನಾ ಗ್ರಂಥ ಬಿಡುಗಡೆ ಡಾಕ್ಟರ್ ವೀಣಾ ಬನ್ನಂಜೆ ನೆರವೇರಿಸುವರು. ಸಂಜೆ ಏಳು ಗಂಟೆಗೆ ಶರಸೇತು ಬಂದ ಯಕ್ಷಗಾನ ಪ್ರದರ್ಶನವಿರುತ್ತದೆ ಎಂದು ಅಭಿನಂದನಾ ಸಮಿತಿಯ ಪ್ರಮುಖರಾದ ಶೃಂಗೇರಿ ಶಂಕರಮಠದ ಅಶ್ವಿನಿ ಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಘುನಾಥ್ ಭಟ್ ಕಲ್ಯಾಣಪುರ, ಎಂಎಲ್ ಭಟ್, ಮಾಸಾ ನಂಜುಂಡಸ್ವಾಮಿ, ಸರಸ್ವತಿ ನಾಗರಾಜ್ ಮುಂತಾದವರಿದ್ದರು.
ಅದರ ನಂತರ ಸಂಜೆ ಏಳು ಗಂಟೆಗೆ ಒಂದು ಯಕ್ಷಗಾನ ಪ್ರದರ್ಶನ, ಶರಸೇತು ಬಂದ ವಿದ್ವಾನ್ ರತ್ನ ರತ್ನಮೂರ್ತಿ ಭಟ್ ಅವರ ಒಂದು ನಾಟ ನೇತೃತ್ವದ ನಾಟಶ್ರೀ ಶಿವಮೊಗ್ಗ ಇವರಿಂದ ಯಕ್ಷಗಾನ ಕಾರ್ಯಕ್ರಮ ಸಹ ಇರ್ತದೆ. ಬಹಳ ಮುಖ್ಯವಾಗಿ ಶುಂಠಿ ಸತ್ಯನಾರಾಯಣ ಭಟ್ರು ನಮ್ಮ ಸಾಗರದ ಒಂದು ಆಸ್ತಿ. ಈ ಒಂದು ರೀತಿಯಲ್ಲಿ ಅವರಿಗೆ ಒಬ್ಬ ಸಾಗರದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಹೇಳ್ಬೋದು. ಈ ಸಾಗರದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ, ಯಕ್ಷಗಾನ, ತಾಳಮದ್ದಲೆ ಈ ರೀತಿ ಸಾಂಸ್ಕೃತಿಕ ವಿಭಾಗದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡ್ಕೊಂಡು ಬಂದಂಥವ್ರು. ಆಮೇಲೆ ಸಾಗರದ ನಮ್ಮ ಊರಿಗೆ ಅನೇಕ ಜನ ಸಾಹಿತಿಗಳಿರ್ಬೋದು, ವಿದ್ವಾ ಸಂಗೀತದ ವಿದ್ವಾಂಸರುಗಳಿರ್ಬೋದು, ಆಧ್ಯಾತ್ಮಿಕ ಚಿಂತಕರಿರ್ಬೋದು, ಈ ರೀತಿ ಅನೇಕ ಜನರನ್ನ ಕರೆಸಿ ಕಾರ್ಯಕ್ರಮ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ. ಅವರು ಈ ಒಂದು ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಬೇಕಾದ ಸನ್ಮಾನ ಆಗಿದೆ. ಆದರೆ ಈ ಒಂದು ಸಂದರ್ಭದಲ್ಲಿ ನಾವು ಇನ್ನೊಂದಷ್ಟು ಜನ ಕೂತ್ಕೊಂಡು ನಾವು ಯೋಚನೆ ಚಿಂತನೆಯನ್ನು ನಾವು ಮಾಡಿದ್ವಿ. ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ನಾಗರಿಕ ಸನ್ಮಾನವನ್ನು ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಇದೊಂದು ಒಳ್ಳೆಯ ಸಂದೇಶ ಆಗಬೇಕು. ಯಾಕೆಂದರೆ ಸಾಂಸ್ಕೃತಿಕ ನಗರ ಅಂತ ಹೇಳುವಂಥದ್ದು ಸಾಗರದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಇದು ಇನ್ನೂ ಒಂದು ಒಳ್ಳೆಯ ಸುದ್ದಿ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಸಂದೇಶ ಹೋಗಬೇಕು. ಸಾಗರದಲ್ಲಿ ಈ ರೀತಿ ಇದ್ದವ್ರನ್ನ ಗುರುತಿಸ್ತಾರೆ, ಇಂಥವ್ರಿಗೆ ಅಭಿನಂದನೆ ಮಾಡ್ತಾರೆ, ಮುಂದಿನ ಪೀಳಿಗೆಗೆ ಇದರಿಂದ ಒಂದು ಒಳ್ಳೆಯ ಸಂದೇಶ ರವಾನೆ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ನಾವಿಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಕೇವಲ ನಾವು ಮಾತ್ರ ಅಲ್ಲ, ಈ ಅಭಿನಂದನಾ ಸಮಿತಿ ಮಾತ್ರ ಅಲ್ಲ, ಪತ್ರಕರ್ತರ ಸಹಿತವಾಗಿ ನಾವೆಲ್ಲರೂ ಸೇರಿ ಈ ಮಾಡೋಣ. ನಿಮ್ಮ ಸಹಕಾರ ನಮಗೆ ಬೇಕು. ಇದೊಂದು ಒಳ್ಳೆಯ ಸಂದೇಶ ಆಗಲಿ ಅಂತೇಳಿ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ನೀವು ಬನ್ನಿ, ನಿಮ್ಮವರನ್ನು.